ಶೂಸ್ ಬಿಚ್ಚಿ ಅದು ಸಾಕ್ಸು ಬಿಚ್ಚಬೇಕಮ್ಮ. ಗುಡ್. ಇವಾಗ ನೀನು ಶೂಸು ಸಾಕ್ಸು ಬಿಚ್ಚಿಬಿಟ್ಟು ಇಲ್ಲಿ ಕ್ರಾಸ್ ಟ್ರೈನರ್ ಮಾಡಬೇಕು. ಕ್ರಾಸ್ ಟ್ರೈನರ್ ಶೂಸು ಸಾಕ್ಸ್ ಬಿಚ್ಚಿ ಏನಕ್ಕೆ ಮಾಡಬೇಕಂದ್ರೆ, ಈ ಬಟನ್ಸ್ ಇದೆ ನೋಡಿ, ಈ ಬಟನ್ಸ್ ಇದೆಯಲ್ವಾ ಕೆಳಗಡೆ ಆ ಫುಟ್ಗೆ ಪ್ರೆಸ್ ಆಗುತ್ತೆ. ಆ ಪ್ರೆಸ್ ಆದಾಗಿದೆಯಲ್ಲ ಬ್ಲಡ್ ಚೆನ್ನಾಗಿ ಪ್ರೆಸ್ ಪ್ರೆಷರ್ ಬೀಳುತ್ತೆ, ಬ್ಲಡ್ ಫ್ಲೋ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ನೋಡಿ ಈ ಥರ ಮಾಡಬೇಕು. ಈ ಥರ ಬಟನ್ಸ್ ಇರೋಂಥ ಕ್ರಾಸ್ ಟ್ರೈನರ್ಸ್ ಇರುತ್ತೆ. ಕೆಳಗಡೆ ಪ್ಯಾಡ್ ಇದಿದೆ ನೋಡಿ ಕಾಲಿಡೋಕ್ಕೆ, ಈ ಥರ ಬಟನ್ಸ್ ಇದ್ಬಿಟ್ಟು ಚೆನ್ನಾಗಿ ಮಾಡ್ಬೇಕು. ಅಮ್ಮ ಬಾಯಿಡು, ಲೆಫ್ಟ್ ಲೆಗ್ ಇಡು, ಯಾವಾಗಲೂ ಡೌನ್ ಇರುತ್ತಲ್ವಾ? ಹಾಂ ಗುಡ್, ಹಾಗೆ ಸೂಪರ್ ಖುಷಿ ಮಾಡು. ನೋಡ, ಫೀಲ್ ಮಾಡಮ್ಮ, ನಿನಗೆ ಒಂದು ಟೂ ಮಿನಿಟ್ಸ್ ಗೊತ್ತಾಗುತ್ತೆ ನೋಡು, ಪ್ರೆಷರ್ ನೋಡು, ಗೊತ್ತಾಗ್ತಿದೆಯಾ ಪ್ರೆಷರು? ಹಾಂ, ಒಳ್ಳೆ ಪ್ರೆಸ್ ಆಗ್ತಿರುತ್ತಲ್ಲ. ಹಾಂ, ಅಲ್ಲಿ ಸ್ಟಾರ್ಟ್ ಮಾಡು, ಕ್ವಿಕ್ ಸ್ಟಾರ್ಟ್ ಮಾಡ್ಕೊ. ಹಾಂ, ಲೆವೆಲ್ ಇಟ್ಕೊಂತ. ಹ್ಞೂ, ಒಳ್ಳೆ ನೋಡಿ, ಈ ಥರ ಮಾಡ್ಬೇಕು ನೋಡಿ ಕ್ರಾಸ್ ಟ್ರೈನ್ ಮಾಡ್ಬೇಕಂದ್ರೆ. ಟ್ರೆಡ್ಮಿಲ್ ಮಾಡ್ಬೇಕಂದ್ರೆ ಶೂಸ್ ಹಾಕೋಬೇಕು. ಇದಿದೆಯಲ್ವಾ, ಒಳ್ಳೆ ಪ್ರೆಸ್ ಇದು, ಆ ಬಟನ್ಸು ಒಳ್ಳೆ ಬ್ಲಡ್ ಫ್ಲೋ. ಇವಾಗೆಲ್ಲ ನ್ಯೂ ಟ್ರೆಂಡಿಂಗ್ ಇದು. <laughs> ಏನು ಟ್ರೆಂಡಿಂಗ್ ಅಂದರೆ ನಿಮಗೆ ಶೂಸು ಬಿಟ್ಬಿಟ್ಟು ರೋಡಲ್ಲಿ ವಾಕ್ ಮಾಡೋದು. ಇವಾಗ ಶೂಸು ಸಾಕ್ಸು ಚಪ್ಪಲ್ ಗಿಪ್ಪಲ್ ಏನೂ ಹಾಕೋಂಗಿಲ್ಲ, ವಾಕಿಂಗು ಬರೀ ಹಾಗೆ ಹೋಗೋದು. ಹ್ಞೂ, ಈ ಥರನೇ ನೋಡಿ, ನೀವು ಟ್ರೈ ಮಾಡಿ ಯಾವ ಥರ ಇದೆ ಅಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ. ಓಕೆ. ಅಮ್ಮ ಹೆಂಗೆ ಅನಿಸ್ತಾ ಇದೆ? ತುಂಬ ಇದೆಯಲ್ಲ? ಹಾಂ, ಈ ಥರ ನೀವು ಕ್ರಾಸ್ ಟ್ರೈನರ್ ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು. ಫೀಲ್ ಇದೆಯಲ್ಲ, ಆ ಬಟನ್ಸ್ ಇದೆ ನೋಡಿ, ಒಳ್ಳೆ ಕೆಳಗಡೆ ಫುಟ್ಗೆ ಒಳ್ಳೆ ಪ್ರೆಸ್ ಮಾಡ್ತಾ ಇರುತ್ತೆ, ನೀವು ಒಳ್ಳೆ ಬ್ಲಡ್ ಫ್ಲೋ. ಒಂದ್ಸತಿ ಟ್ರೈ ಮಾಡಿ, ತುಂಬ ಖುಷಿ ಆಗುತ್ತೆ ನೋಡಿ ನಿಮಗೆ. ನೆಕ್ಸ್ಟ್ ಇದೇ ಥರ ಮಾಡ್ತೀರಾ, ಬಟ್ ಕೇರ್ಫುಲ್ಲಾಗಿ ಮಾಡಬೇಕು ನೀವು. ಬಟ್ ಅದು ಜರಗಲ್ಲ ಬಿಡಿ, ಆ ಬಟನ್ಸ್ ಇರೋದ್ರಿಂದ ನೀವು ಮುಂದೆ ಹೋಗಲ್ಲ. ನಾನು ಮಾಡಿಬಿಟ್ಟು ಮಾಡಿದ್ದೀನಿ, ಇದು ಮಾಡಿ ನೋಡಿ ನಾನು ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಇವಾಗ ನನ್ನ ವೈಫ್ಗೆ ಟ್ರೈನ್ ಮಾಡಿಸ್ತಾ ಇದ್ದೀನಿ. ಅದು ಯಾವಾಗಲೂ ಏನಂದರೆ ನಾವು ಫಸ್ಟ್ ಮಾಡಬೇಕು ಟ್ರೈನರ್ಸ್ ಆಗಿ. ಟ್ರೈನರ್ ಮಾಡಿದ್ಮೇಲೆ ಆ ಫೀಲ್ ಮಾಡಿದ್ಮೇಲೆ ಹೆಂಗಿದೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಹೋಗೋದು. ಯಾವಾಗಲೂ ಹಂಗೆ ನೋಡಿ. <laughs> ಅಮ್ಮ ಓಕೆನಾ? ಹೆಂಗಿದೆ? ತುಂಬ ಚೆನ್ನಾಗಿದೆಯಲ್ಲ? ಹೆಂಗಿದೆ ನಿನ್ಗೆ ಹೇಳು, ನಿನ್ನ ಎಕ್ಸ್ ಹೆಂಗೆ ಅನಿಸ್ತು? ಪ್ರೆಸ್ ಹೆಂಗೆ ಅನಿಸ್ತಾ ಇದೆ?
ಊರ್ ಕಡೆ ಹೊಲ್ದಾಗ.
ಊರ ಕಡೆ ಹೊಲ್ದ ನೋಡಿ, ತುಂಬ ಅದು ಹೊಲದಲ್ಲಿ ಈ ಥರ ಕಲ್ಲಲ್ಲಿ ನಡೆದಂಗೆ ನೋಡಿ. ಈಗೆಲ್ಲ ಅದೇ ಥರ ಪ್ರೆಸ್ ಆದಾಗ ಚೆನ್ನಾಗಿ ಬ್ಲಡ್ ಫ್ಲೋ ಆಗುತ್ತೆ. ಗುಡ್ ಮೇಡಮ್, ನ್ಯೂ ಟ್ರೆಂಡಿಂಗ್ ಇದು. <laughs> ಏನು ಟ್ರೆಂಡಿಂಗ್ ಅಂದರೆ ನಿಮಗೆ ಶೂಸು ಬಿಟ್ಬಿಟ್ಟು ರೋಡಲ್ಲಿ ವಾಕ್ ಮಾಡೋದು. ಇವಾಗ ಶೂಸು ಸಾಕ್ಸು ಚಪ್ಪಲ್ ಗಿಪ್ಪಲ್ ಏನೂ ಹಾಕೋಂಗಿಲ್ಲ, ವಾಕಿಂಗು ಬರೀ ಹಾಗೆ ಹೋಗೋದು. ಹ್ಞೂ, ನೀವು ಟ್ರೈ ಮಾಡಿ ಯಾವ ಥರ ಇದೆ ಅಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ. ಓಕೆ ಅಮ್ಮ, thank you, ಬಾಯ್. ಇವತ್ತು ಮುಗೀತು ಇವತ್ತು.